ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕಳಸ ಕೆಪಿಎಸ್ ಶಾಲೆಯಲ್ಲಿ ಶಾರದಾ ಪೂಜಾ ಕಾರ್ಯಕ್ರಮ ಹಾಗೂ ಶಾಲೆಯ ವಿವಿಧ ಕ್ರೀಡಾಕೂಟಗಳಲ್ಲಿ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ವಿಷಯ ಪರಿವೀಕ್ಷಕ ಎಸ್ ಆರ್ ಸತೀಶ್ ವಿದ್ಯಾರ್ಥಿಗಳಿಗೆ ಮುಂದಿನ ಪರೀಕ್ಷಾ ಪೂರ್ವ ತಯಾರಿ ಹಾಗೂ ಭವಿಷ್ಯದ ವಿದ್ಯಾರ್ಥಿ ಜೀವನದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ರಫೀಕ್ ಮಾತನಾಡಿ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ವಿಶೇಷ ಆಸಕ್ತಿ ವಹಿಸಿ ಹೆಚ್ಚಿನ ಫಲಿತಾಂಶ ಪಡೆಯಲು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳಬೇಕು ಎಂದರು. ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಶಾಲೆಯ ಮುಖ್ಯ ಶಿಕ್ಷಕ ಶಿವಕುಮಾರ ಸ್ವಾಮಿ ಪರೀಕ್ಷಾ ತಯಾರಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಹಿರಿಯ ವಿದ್ಯಾರ್ಥಿಗಳ ಸಂಘದ ಸುಧೀರ್ ಅಬ್ಬುಗುಡಿಗೆ ಮಾತನಾಡಿ, ಯಾವುದೇ ಒತ್ತಡಕ್ಕೆ ಒಳಗಾಗದೆ ತಮ್ಮ ಸಾಮರ್ಥ್ಯದ ಮೇಲೆಯೇ ನಂಬಿಕೆ ಇಟ್ಟು ಧೈರ್ಯದಿಂದ ಪರೀಕ್ಷೆ ಎದುರಿಸುವಂತೆ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದರು. ಇದೇ ಸಂದರ್ಭದಲ್ಲಿ ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಿ ಅಭಿನಂದಿಸಲಾಯಿತು. ಹಾಗೆ ಗೌರವ ಡಾಕ್ಟರೇಟ್ ಪಡೆದ ರಫೀಕ್ ಅವರನ್ನು ಅನಿತಾ ಕೌಸ್ ಕೌರ್ ಸ್ಮರಣಾರ್ಥ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಸಂದೇಶ್, ಜ್ಯೋತಿಬಾ ಫುಲೆ ಸ್ಮರಣಾರ್ಥ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಶಿವಕುಮಾರ್ ರವರನ್ನು ಗೌರವಿಸಲಾಯಿತು. ಹಾಗೆ ನಿವೃತ್ತಿ ಹೊಂದಿದ ಮುಖ್ಯ ಅಡಿಗೆ ಸಿಬ್ಬಂದಿ ನಾಗರತ್ನ ಇವರನ್ನು ಗೌರವಿಸಿ ಬೀಳ್ಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಅಧ್ಯಕ್ಷರು ರಫೀಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ವಿಶ್ವನಾಥ್, ಹಿರಿಯ ವಿದ್ಯಾರ್ಥಿಗಳ ಸಂಘದ ಸುಧೀರ್ ಅಬ್ಬುಗುಡಿಗೆ, ಗಣೇಶ್ ಹಾಗೂ ಪೋಷಕರು.
ನಿಮ್ಮ ಕಣ್ಮುಂದೆ ಪ್ರತಿಭಾನ್ವಿತರು ಕಳೆದ ಬಾರಿ ಎಸ್ ಎಸ್ ಎಲ್ ಸಿ.
ಸುದ್ದಿ ಮಾಧ್ಯಮದವರಾದಂತಹ ಶ್ರೀಯುತ ಗಣೇಶ್ ಅವರಿಗೆ ಸಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಿಂದಿ ವಿಷಯದಲ್ಲಿ ಜಾಕಿಯಾ ಎಸ್ ಎಲ್ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದಿರುತ್ತಾರೆ. ಹಾಗೆ ಧ್ಯಾನ್ ಬಿ ಎಸ್ ಅಂಕಗಳನ್ನು ಪಡೆಯುವ ಮೂಲಕ ಮಿಥುನ್ ಕುಮಾರ್ ಬಿ ಎಂ ಇವರು ಸಹ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಶಿವಪ್ಪ ಎ ಸರ್ ಹಾಗೆ ನೀತು ಮೇಡಮ್ ಹಾಗೆ ಶ್ರೀಮತಿ ರಶ್ಮಿ ಮೇಡಮ್ ಇವರು ಸಹ ವಿನಂತಿಸ್ತಾ ಇದ್ದೇನೆ. ಮತ್ತು ತೊಂಬತ್ತಾರು ಅಂಕಗಳನ್ನು ಗಳಿಸಿರುವಂತಹ ಪೃಥ್ವಿ ಎನ್ ಎಸ್ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಹಾಗೆ ವಿಶೇಷ ಪತ್ರಗಳನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀಮತಿ ಶೀಲಾ ಮೇಡಮ್ ಸಹ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಸಹ ಪ್ರಶಸ್ತಿ ಪತ್ರಗಳನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಒಂದು ಜೋರಾದ ಚಪ್ಪಾಳೆಯನ್ನ ವಿದ್ಯಾರ್ಥಿಗಳು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅಭಿನಂದನಾ ಪತ್ರವನ್ನು ಸ್ವೀಕರಿಸಿ ಹಾಗೆ ಶ್ರೀಯುತ ತನ್ವೀರ್ ಸರ್, ಒಂದು ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ವಿದ್ಯಾರ್ಥಿಗಳಲ್ಲಿ ವಿನಂತಿಸ್ತಾ ಇದ್ದೇನೆ. ಶ್ರೀಯುತ ಲೋಕೇಶ್ ಸತೀಶ್ ಸರ್ ಸಹ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಮೇಡಮ್ ಇಂಚರ ಮೇಡಮ್ ಮತ್ತು ಶ್ರೀಮತಿ ರಶ್ಮಿ ಮೇಡಮ್. ಹಾಗೆ ಈ ಸಂದರ್ಭದಲ್ಲಿ ಶ್ರೀಯುತ ವಿಕಾಸ್ ರಾಜ್ ಸರ್ ಅವರನ್ನು ಸಹ ನೆನಪಿಸಿಕೊಳ್ತಾ ಇದ್ದೇವೆ. ಇವರಿಗೆ ಪ್ರಶಸ್ತಿ ಪತ್ರಗಳನ್ನ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಒಂದು ಜೋರಾದ ಚಪ್ಪಾಳೆಯನ್ನ ವಿದ್ಯಾರ್ಥಿಗಳು ನೀಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇನೆ.
ಕೇಳುತ್ತಾ? ಲಾಸ್ಟ್ ಒಂದ್ಸಲ ಕೈ ಎತ್ತಿ ಕೇಳುತ್ತಾ? ಓಕೆ.
ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಆ, ಈ ವರ್ಷ ಸಾಕಷ್ಟು ಕಡೆಗೆ ಹತ್ತನೇ ತರಗತಿ ಮಕ್ಕಳಿಗೆ ಹೋಗಿ ಮೋಟಿವೇಶನ್ ಸ್ಪೀಚ್ ಅನ್ನು ನಾನು ಮಾಡಿದ್ದೇನೆ. ಒಂದು ಮುಕ್ಕಾಲು ಗಂಟೆ ನೀವು ನಿಮ್ಮ ತನವನ್ನ ಮ- ಮರೆತು ಮಾತನ್ನ ಕೇಳಿ ಒಂದು ಮೋಟಿವೇಶನ್ ಮಾಡ್ತೇನೆ. ಮತ್ತೆ ಭವಿಷ್ಯದಲ್ಲಿ ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯಾಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆಯೂ ಸಹ ಮಾಡಿ. ಹಾಗೆ ಶಾಲೆಯ ಪುಸ್ತಕಗಳಷ್ಟೇ ನಮ್ಮ ಮಿತಿ ಎಂಬತಕ್ಕಂತಹ ಭ್ರಮೆಯನ್ನು ಅವನಿಗೆ ತುಂಬಬೇಡಿ. ಭಯದಿಂದ ನಡುಗುವ ಬದಲು ಖುಷಿಯಿಂದ ಶಿಸ್ತಿಗೆ ಒಡ್ಡಿಕೊಳ್ಳುವುದನ್ನ ಕಲಿಸಿ ಅಂತ ಬರೀ. ಅವನಿಗೆ ಬದುಕನ್ನ ಕಲಿಸಿ. ಕಷ್ಟಗಳಲ್ಲಿ ಓಡು ಹೋಗುವ, ಸುಖದಲ್ಲಿ ಹಿಗ್ಗುವ ಭಾವನೆಯನ್ನ ಕಲಿಸದೆ ಸಮಚಿತ್ತದಿಂದ.
ವಿಷಯ ಪರಿವೀಕ್ಷಕರು, ಶಾಲಾ ಶಿಕ್ಷಣ ಇಲಾಖೆ, ಚಿಕ್ಕಮಗಳೂರು. ಗೌರವ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿ ಆಯೋಜಕರಿಗೆ ಉತ್ತಮ ಮಟ್ಟದ ಮಾರ್ಗದರ್ಶನ ನೀಡಿ ಕಾರ್ಯಕ್ರಮವನ್ನು
ಭಾಗವಹಿಸಿದಂಥ ವಿದ್ಯಾರ್ಥಿನಿಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಂದ ಅನಿಸಿಕೆ. ಆ, ಮೊದಲನೇದಾಗಿ ಮಂದಾರ, ನಮ್ಮ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಹೇಗೆ ಓದ್ತಾ ಇದೆಯಾ, ಹೇಗೆ.
ನನ್ನ ಶಿಕ್ಷಕರ ಹತ್ರನೇ ನಾನು ಪುರಸ್ಕಾರ ಮಾಡ್ಕೊಂಡು ತುಂಬಾ ಖುಷಿ ಆಯಿತು ನನಗೆ. ನನಗೆ ನೈಂಟಿ ಪ್ಲಸ್ ಬರೋಕ್ಕೆ ಮುಖ್ಯ ಕಾರಣ ಅಂದರೆ ನನ್ನ ಶಿಕ್ಷಕರು. ಅವರಿಂದ ನಾನು ಈ ಸಾಧನೆ ಮಾಡೋಕ್ಕೆ ತುಂಬ ಹೆಲ್ಪ್ ಆಯಿತು. ಹಾಗೆ ನಾ ನಿಮಗೆ ಏನು ಹೇಳ್ತೀನಿ ಅಂದರೆ, ನೀವು ಟೆಂತ್ ತುಂಬ ಈಸಿ ಇರುತ್ತೆ compared to first P U. ನಮಗೆ ಇವಾಗ ಅನಿಸ್ತಿದೆ ಫಸ್ಟ್ ಪಿ ಯು ತುಂಬ ಕಷ್ಟ ಅಂತ. ಟೆಂತ್ ಏನೂ ಇಲ್ಲ ಫಸ್ಟ್ ಪಿ ಯು ಮುಂದೆ, because ಏನೋ ತುಂಬ ಕಷ್ಟ ಆಗ್ತಿದೆ ಅದು ಸೈನ್ಸ್ ಆಗ್ತಿದೆ. ಸಿಕ್ಸ್ ಹಂಡ್ರೆಡ್ ಪ್ಲಸ್ ಇತ್ತು. ಇಲ್ಲಿ ತೆಗಿಯೋಕ್ಕಾಗಲಿಲ್ಲ ಅಂದ್ರೆ ನೀವು ತೆಗೀರಿ ಅಂತ ನಾನು ಹೇಳ್ತೀನಿ. ಆ, ಮತ್ತೆ ಬೆಳಿಗ್ಗೆ ಮತ್ತೆ ಸಂಜೆ ಸ್ವಲ್ಪ ನೀವು ಎಫರ್ಟ್ಸ್ ಹಾಕಿ, ನಾವು ಹಾಗೆ ಮಾಡ್ತಿದ್ವಿ. ಆ, ಮತ್ತೆ ನಮಗೆ ನ್ಯಾಷನಲ್ ಲೆವೆಲ್ಗೆ ಹೋಗಕ್ಕೆ ಸಹಾಯ ಮಾಡಿದ ಸಂದೇಶ್ ಸರ್ ಇವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮಗೆ ನಮಗೆ ಕ್ಲಾಸಸ್ ಎಲ್ಲ ವಿಕಾಸ ಕೂಡ ನಮ್ಗೆ ತುಂಬ ಮಿಸ್, ಹಾಗೆ ವಿನುತಾ ಮಿಸ್, ಅಶ್ವಿನಿ ಮಿಸ್ ಮತ್ತು ರಶ್ಮಿ ಮಿಸ್, ಶಿವಮ್ ಸರ್ ಇವರೆಲ್ಲ ತುಂಬ ಹೆಲ್ಪ್ ನಮಗೆ ಸಹಾಯ ಮಾಡಿದ್ರು ಓದೋಕ್ಕೆ. ಆ, ನೀವು ಕೂಡ ನಮ್ಮ ಕೈಲಿ ಆಗಿಲ್ಲ ಅಂದರೆ ನೀವು ಸಿಕ್ಸ್ ಹಂಡ್ರೆಡ್ ಪ್ಲಸ್ ತೆಗೀರಿ. ಯಾಕೆಂದರೆ ಅದು ತುಂಬ ಈಸಿ ಆಗುತ್ತೆ ಅನಿಸ್ತು ನಾವು ಕಂಪೇರ್ ಫಸ್ಟ್ ಪಿ ಯು ಸಿಗೆ ಕಂಪೇರ್ ಮಾಡಿದ್ರೆ ಟೆಂತ್. ನೀವು ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ. ಎಲ್ಲ ಟೆಂತ್ ಮಕ್ಕಳಿಗೆ all the best. Thank you.
ಖುಷಿ ಆಗ್ತಿದೆ. ಆ, ಈ ಸತಿ ಟೆಂತ್ ಓದೋರಿಗೆ ಏನು ಹೇಳ್ಬೋದು ಅಂದ್ರೆ, ಎಲ್ಲರೂ ಸಿಕ್ಸ್ ಹಂಡ್ರೆಡ್ ಕ್ರಾಸ್ ಮಾಡೋಕ್ಕೆ ಪ್ರಯತ್ನ ಪಡಿ. ನಮ್ಮ ಬ್ಯಾಚಲ್ಲಿ ಸಿಕ್ಸ್ ಹಂಡ್ರೆಡ್ ಕ್ರಾಸ್ ಮಾಡೋಕ್ಕೆ ಆಗಲಿಲ್ಲ. ಮತ್ತೆ ನಾನು ಎಲ್ಲ ಶಿಕ್ಷಕರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಕೂಡ. ಮತ್ತೆ ಲ್ಯಾಬಲ್ಲಿ ಇಂಟ್ರೆಸ್ಟ್ ತುಂಬ ಜಾಸ್ತಿ. ಅದರಲ್ಲಿ ನನಗೆ ತುಂಬ ಇಂಟ ಸಹಾಯ ಮಾಡ್ತಿದ್ದರು ಸಂದೇಶ್ ಸರ್. ನನ್ನ ಲ್ಯಾಬನ್ನು ತುಂಬ ಇಷ್ಟ. ಅದರಲ್ಲಿ ಸರ್ ಕೂಡ, ಆ, ಕನ್ನಡ Ashwini miss, Uma miss, Vinutha miss, Shivappa sir, ನಮ್ಮ ಎಚ್ ಎಂ ಸರ್, ಆನಂದ್ ಸರ್. ಈಗಿನ ಈ ಈ ವರ್ಷದಲ್ಲಿ ಓದ್ತಿರೋ ಎಲ್ಲ ಟೆಂತ್ ಮಕ್ಕಳಿಗೂ ಆಲ್ the best. ಹಾಗೆ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಆಲ್ the best. ಎಲ್ಲ ಎಕ್ಸಾಮನ್ನ ಚೆನ್ನಾಗಿ ಮಾಡಿ, ಟೆಂತ್ ಅವರು ಸ್ವಲ್ಪ ಎಫರ್ಟ್ ಹಾಕಿ ಸಿಕ್ಸ್ ಹಂಡ್ರೆಡ್ ಈ ಸತಿ ಎಲ್ಲರೂ ಕ್ರಾಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಬನ್ನಿ ಎಲ್ಲ ಹಾಗೂ ನನ್ನ ಸಹಪಾಠಿಗಳಿಗೂ ನಮಸ್ಕಾರ. ನನ್ನ ಹೆಸರು ರಿಷಿ. ನಾನೀಗ ಮಂಗಳೂರು ಶಾರದಾ ಪಿ ಯು ಕಾಲೇಜಲ್ಲಿ ಓದ್ತಿದ್ದೀನಿ. ನಂಗೆ ಟೆಂತಲ್ಲಿ ಇಷ್ಟು ಮಾರ್ಕ್ಸ್ ಬರೋಕ್ಕೆ ಎಲ್ಲ ಟೀಚರ್ಸೇ ಕಾರಣ. ಅವರು ತುಂಬ ಎಂಕರೇಜ್ ಮಾಡಿದ್ದಾರೆ ನಂಗೆ ಇಷ್ಟು ಮಾರ್ಕ್ಸ್ ಬರೋಕ್ಕೆ. ನಮ್ಮ ಕೆ ಪಿ ಎಸ್ ಸ್ಕೂಲ್ ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ಕೆ ಪಿ ಎಸ್ ಸ್ಕೂಲ್ ಯಾವ ಬೇರೆ ಪ್ರೈವೇಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಿಂತ ಕಮ್ಮಿ ಇಲ್ಲ. ಕ್ಲಾಸ್ ಟೀಚರ್ಸ್ ಹಾಗೂ ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ತುಂಬ ಎಂಕರೇಜ್ ಮಾಡಿದ್ದಾರೆ. ಇಷ್ಟ ಹೇಳಕ್ಕೆ ಧನ್ಯವಾದಗಳು.
ಹೇಗೆ ಓದ್ತಾ ಇದ್ದ?
ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದಿರುತ್ತಾರೆ. ತೊಂಬತ್ತ ನಾಲ್ಕು ಪಾಯಿಂಟ್ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಅಂಕ ಗಳಿಸಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ.
ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ರಾಖಿ ಎಸ್ ಎನ್ ಅಂತ. ನಾನು ಕೆ ಪಿ ಎಸ್ ಅಲ್ಲಿ ಓದ್ತಿದ್ದೆ. ನಾನಿವಾಗ ಮಂಗಳೂರು ಸ್ಕೂಲಲ್ಲಿ ಓದ್ತಿದ್ದೀನಿ, ಸೆಂಟ್ ಆ್ಯಂಡ್ರೂಸು. ನಾನೆಲ್ಲ ಟೀಚರ್ಸಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಟೀಚರ್ಸಿಗೆ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮೆಲ್ಲರಿಗೆ. ನಮ್ಮ ನಮ್ಮ ಬ್ಯಾಚ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ, ಬಂದಿಲ್ಲ ಅಂದ್ರೂ ನಮಗಲ್ಲಿ ಸ್ಟಾಫ್ ರೂಮಲ್ಲಿ ನಾವು ಏನು ಡೌಟ್ ಕೇಳಿದ್ರು ಹೇಳಿದ್ದಾರೆ. ಆ, ನಾನೆಲ್ಲ ಟೀಚರ್ಸಿಗೆ thank you ಹೇಳಕ್ಕೆ ಇಷ್ಟ. ಎಲ್ಲರೂ ತುಂಬ ಇದು ಹೇಳಿದ್ದಾರೆ. ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ನನ್ನ ಟೆಂತ್ ಬ್ಯಾಚನ್ನು. Thank you.
Thank you. But ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಡ ಮುಖ್ಯ ಅಡುಗೆಯವರಾಗಿ ಕಾರ್ಯನಿರ್ವಹಿಸಿ ಬಹಳ ತಾಳ್ಮೆಯಿಂದ, ಬಹಳ ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀವಿ. ನಿಮ್ಮ ಅಕ್ಕಂದಿರೋ ಅಣ್ಣಂದಿರೋ ಕೇಳಿದ್ದನ್ನ ಕೇಳಿರ್ಬೋದು, ರತ್ನಕ್ಕ ಬಹಳ ಚೆನ್ನಾಗಿ ಮಾಡ್ತೀರ ಅಂತ. ಯಾರಿಗೂ ಬೈದನೆ, ಯಾರ ಮನಸ್ಸಿಗೂ ನೋವು ಮಾಡ್ದಾನೆ ಬಹಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಕೋವಿಡ್ ಕಾರಣದಿಂದಾಗಿ ಗಡಿಬಿಡಿಯಲ್ಲಿ ಅವರಿಗೆ ಜೊತೆಗೆ ಅಭಿನಂದನಾ ಪತ್ರವಾಗಿ ಗೌರವಿಸ್ತಾರೆ.
ಗೌರವ ಸಮರ್ಪಣೆ ಶ್ರೀಮತಿ ನಾಗರತ್ನ, ಮುಖ್ಯ ಅಡುಗೆಯವರು, ಅಕ್ಷರ ದಾಸೋಹ ಕಾರ್ಯಕ್ರಮ, ಕೆಪಿಎಸ್ ಕಳಸ. ಗೌರವಾನ್ವಿತೆ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಏಳರಿಂದ ಮೂವತ್ತೊಂದು ಹನ್ನೆರಡು ಎರಡಗೆ ಆಯುರ್ ಆರೋಗ್ಯ ಐಶ್ವರ್ಯ ಕರುಣಿಸಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಅಡುಗೆ ಸಿಬ್ಬಂದಿ ವರ್ಗದವರಿಂದ ಒಂದು ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ನಾಗರತ್ನ ಇವರಿಗೆ ಧನ್ಯವಾದಗಳು ತಿಳಿಸ್ತಾ,
ವರ್ಗದವರು ಸಹ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಗೌರವ ಸಮರ್ಪಣೆ ಶ್ರೀಯುತ ಡಾಕ್ಟರ್ ಮೊಹಮ್ಮದ್ ರಫಿ, ಕಾರ್ಯಾಧ್ಯಕ್ಷರು, ಶಾಲಾಭಿವೃದ್ಧಿ ಮತ್ತು ನಿವೃತ್ತಿ. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಶ್ಲಾಘನೀಯ ಸೇವೆಯನ್ನು ಪರಿಗಣಿಸಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಏಷ್ಯಾ ಇಂಟರ್ ಹಾಗೂ ನಮ್ಮ ಶಾಲೆಯ ಸರ್ವತೋಮುಖ ಶ್ರೇಯೋಭಿವೃದ್ಧಿಗಾಗಿ ಸದಾ ಕ್ರಿಯಾಶೀಲರಾಗಿರುವುದನ್ನು ಮನಗಂಡು ನಮ್ಮ ಶಾಲೆಯ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಗೌರವಿಸಲು ಹರ್ಷಿಸುತ್ತೇವೆ.
ಇವರಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮ ವೇದಿಕೆಯ ಮೇಲೆ ಎಲ್ಲರೂ ಇವರಿಗೆ ಗೌರವ ಸಮರ್ಪಣೆಯನ್ನ ಅರ್ಪಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಗೌರವ ಸಮರ್ಪಣೆ ಶ್ರೀಯುತ ಸಂದೇಶ್ ಕೆ ಎಲ್, ಗಣಿತ ಶಿಕ್ಷಕರು ಮತ್ತು ಅಟಲ್ ಟಿಂಕರಿಂಗ್ ವಿಜ್ಞಾನ ಸಮಿತಿ ಬೆಂಗಳೂರು ಇವರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಹಿರಿಯ ಐಎಎಸ್ ಅಧಿಕಾರಿ ಶ್ರೀಮತಿ ಅನಿತಾ ರವರ ಹೆಸರಿನಲ್ಲಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಇವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಯಿಂದ ಶಾಲೆಯ ಕೀರ್ತಿಯು ಇಮ್ಮಡಿಗೊಂಡಿರುವುದನ್ನು ಸ್ಮರಿಸುತ್ತಾ ಶಾಲೆಯ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಗೌರವ ಸಮರ್ಪಣೆ ಶ್ರೀಯುತ ಶಿವಕುಮಾರ್ ಎಚ್ ಎನ್, ಆಂಗ್ಲ ಭಾಷಾ ಶಿಕ್ಷಕರು ಮತ್ತು ಎಸ್ ಎಸ್ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ, ಕೆಪಿಎಸ್ ಕಳಸ. ಗೌರವಾನ್ವಿತರೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಾಲೆ ಮತ್ತು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಸಲ್ಲಿಸಿರುವ ಶ್ಲಾಘನೀಯ ಸೇವೆಯನ್ನು ಸ್ಮರಿಸಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು ಜಿಲ್ಲಾ ಘಟಕ ವಿಜಯಪುರ ಇವರ ವತಿಯಿಂದ ಎರಡು ಸಾವಿರದ
ಇಪ್ಪತ್ತ ನಾಲ್ಕರ ಕರ್ನಾಟಕ ಉಪಯುಕ್ತ ಕ್ರೀಡೆಗಳಲ್ಲಿ ಜ್ಯೋತಿಬಾ ಫುಲೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಬೇಕಾಗಿ ಮಾಡಿದ್ದಾರೆ. ಡ್ರಾಯಿಂಗ್ ಬಹಳ ಸುಂದರವಾಗಿ ಮಾಡಿದ್ದಾರೆ. ಅದನ್ನ ಉಪ ಪ್ರಾಂಶುಪಾಲರಿಗೆ ನೀಡಬೇಕು.
ನಮಸ್ಕಾರಗಳನ್ನು ಪ್ರಾರ್ಥಿಸುತ್ತಾ, ಜಗನ್ಮಾತೆಯಾದಂತಹ ಆದಿಶಕ್ತಿ ಅನ್ನಪೂರ್ಣೇಶ್ವರಿ ಅಮ್ಮನವರ ಪಾದಗಳನ್ನು ನಮಸ್ಕರಿಸುತ್ತಾ, ಹಾಗೆ ಈ ದಿನ ಅಗ್ರಪೂಜೆಯನ್ನು ಪಡೆದಂತಹ ವಿದ್ಯಾದೇವತೆ ಜಗನ್ಮಾತೆ ಶಾರದಾ ದೇವಿಗೆ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಅದೇ ರೀತಿ ಆಗಮಿಸಿರುವಂತಹ ಎಲ್ಲ ಗೌರವಾನ್ವಿತ ಪೋಷಕ ಮಿತ್ರರೇ, ಹಿರಿಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ವಾಕ್ಯಗಳನ್ನು ಮಾತನಾಡಿಸಿದ್ರಿ. ಈ ದಿನ ಗೌರವ ಸಮರ್ಪಣೆಯನ್ನ ಪಡೆದಿರುವಂಥದ್ದು ಒಂಥರದಲ್ಲಿ ನಿರೀಕ್ಷಿತ ಆಯಿತು. ಆ ಇದಪ್ಪ ಆತಂಕನೂ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಗೌರವ ಸಮರ್ಪಣೆಗೆ ಆರ್ಗನೈಸ್ ಮಾಡಿದಂತಹ ಎಲ್ಲ ನನ್ನ ವೃತ್ತಿ ಮಿತ್ರರು, ವೃತ್ತಿ ಮಿತ್ರರುಗಳಿಗಿಂತಲೂ ಹೆಚ್ಚಾಗಿ.
ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದಿದ್ದಾರೆ. ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಕೂಡ ಅವರಿಗೆ ಲಭಿಸುವಾಗಿ.
ಎಲ್ಲ ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ ಮತ್ತು ಮಾಧ್ಯಮ ಮಿತ್ರರೇ, ಈಗ ಬಹಳಷ್ಟು ಸಮಯ ಕೂಡ ಆಗಿದೆ. ನಮ್ಮ ವಿಷಯ ಪರಿವೀಕ್ಷಕರು, ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸತೀಶ್ ಸರ್ ಅವರು ಬಹಳ ಸುದೀರ್ಘವಾದಂಥ ಉಪನ್ಯಾಸವನ್ನು ಕೊಟ್ಟಿದ್ದಾರೆ. ಇದನ್ನ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಮತ್ತೆ ಮುಂದಿನ ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಆ, ಕಳೆದ ಸಾಲಿನಲ್ಲಿ S L C S L ಸಿಯಲ್ಲಿ ಅತ್ಯಧಿಕ ಅಂಕಗಳನ್ನ ಪಡೆದು.
ಶಾಲೆ ಇನ್ನಷ್ಟು ಎತ್ತರಕ್ಕೆ ಬೆಳೆಸೋಣ. ಪ್ರಶಸ್ತಿಗಿಂತ ಅದು ಒಂದು ಕಾರ್ಯ ಆ, ಕ್ಷಮತೆಯಲ್ಲಿ ಗುರುತಿಸಿ ವಿವಿಧ ಕ್ಷೇತ್ರಗಳಲ್ಲಿ ನೀಡ್ತಾ ಹೋಗ್ತಾರೆ. ಆದ್ರೆ ನಾವು ಆ ಅದಕ್ಕಿಂತ ಮುಖ್ಯ ನಮ್ಮ ಕಾರ್ಯಗಳಲ್ಲಿ ತೋರಿಸಿ ನಮ್ಮ ಶಾಲೆಯನ್ನ.
ಭವಿಷ್ಯ ಉಜ್ವಲ ಉಜ್ವಲವಾಗಿರಲಿ ಎಂದು ಆಶಿಸುತ್ತೇವೆ. ಸಾಲಿನ ಶಾಲಾ ನಾಯಕಿಯಾಗಿ ಆಯ್ಕೆಯಾಗಿ ಉತ್ತಮ ಕಾರ್ಯನಿರ್ವಹಿಸಿದ್ದಾಳೆ. ಇವರಿಗೆ ನಮ್ಮ ಶಾಲೆಯ ಉಪಪ್ರಾಚಾರ್ಯರು, ಶಿಕ್ಷಕವೃಂದ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಹಿರಿಯ ವಿದ್ಯಾರ್ಥಿಗಳ ಸಂಘ ಹಾಗೂ ಶಾಲಾ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಅಭಿನಂದನೆ.
ಇವತ್ತಿನ ಕಾರ್ಯಕ್ರಮ ಬಿತ್ತರ ಆಗುತ್ತೆ, ನೋಡ್ತಾ ಇರಿ ಮಾಧ್ಯಮಗಳಲ್ಲಿ. ಹಾಗೆ ನಮ್ಮ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಆಗಿರ್ಬೋದು, ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಆ, ನಮಗೆ
ಉಚ್ಚಾರಣೆಯನ್ನು.
ವರ್ಷದ ಅಂತ್ಯಕ್ಕೆ ಶಾರದಾ ಪೂಜೆ ಮಾಡಿ ಮಕ್ಕಳಿಗೆ ಜ್ಞಾನವನ್ನು ಕಡೆಯ ತನಕ ಉಳಿಸಲಿಕ್ಕೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ನಾವು ದೇವರಿಗೆ ಇಷ್ಟು ಕಳಿಸ ಈ ಇಷ್ಟು ಓದಿದ್ದನ್ನ ಕಡೆಯ ತನಕ ತಲೆ ಉಳಿಸಿ ವಿದ್ಯಾಭ್ಯಾಸ ಟೀಚರ್ಸ್ ಇಷ್ಟು ಪ್ರಯತ್ನ ಮಾಡಿದ್ದನ್ನ ಉಳಿಸುವಂತ ಪ್ರಯತ್ನ ಮಾಡಬೇಕು. ಈಗಾಗಲೇ ನಾವು ನೋಡಿದ್ವಿ, ಕಳೆದ ಬಾರಿ ಉತ್ತಮ ಅಂಕಗಳನ್ನು ನಾವು ಅವರಿಗೆ ಅಭಿನಂದನೆ ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಮಾಡಿ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಎಷ್ಟು ಜನ ಉತ್ತೀರ್ಣ ಆಗ್ತಾರೆ ಗೊತ್ತಿಲ್ಲ. ಬರುವ ವರ್ಷ ಅಂತೂ ಈ ಸನ್ಮಾನ ಇಪ್ಪತ್ತೈದು ಮಕ್ಕಳು ಮಾಡಿ ಕನಿಷ್ಠ ನೂರು ಜನ ಈ ವೇದಿಕೆಯ ಸನ್ಮಾನಕ್ಕೆ ಬರಬೇಕು. ನಾವು ನಮ್ಮ ಜವಾಬ್ದಾರಿ ಏನಂತ ಹೇಳಿದ್ರೆ, ಇಲ್ಲಿ ಶಾಲೆಯಲ್ಲಿ ಆ, ಶಾಲೆಯ ಅಭಿವೃದ್ಧಿ ವಿಚಾರದಲ್ಲಿ, ಮಕ್ಕಳೆಲ್ಲ ವಿದ್ಯಾಭ್ಯಾಸ ವಿಷಯದಲ್ಲಿ ಯಶಸ್ವಿಯಾಗಿ ಮಕ್ಕಳೆಲ್ಲರೂ ಓದಿ ಪಾಸಾಗಬೇಕು ಅಂತ ಅಷ್ಟೇ ನನ್ನ ಮಾತು.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.